ಅಯ್ಯೋ ಅಪ್ಪಿ ತಪ್ಪಿ 25 ವಾರ ಅಂತೆ, 25 ವಾರ ಕಾಟೇರ ನಮ್ದು ಸಿನಿಮಾ ಆಗ್ಲಿ.
ವಾವ್ Chikkanna,
Thank you so much. Dance ಇಷ್ಟೊತ್ತಲ್ಲಿ ಯಾವ ಡ್ಯಾನ್ಸ್ ಬರ್ರಣ?
ಸಿಗ್ನೇಚರ್ ಮಾಡಿಸಿ, ಸಿಗ್ನೇಚರ್ ಮಾಡಿಸಿ, ಇಬ್ಬರಿಗೂ ಸಿಗ್ನೇಚರ್ ಮಾಡಿಸಿ.
ಒಂದು ಡೈಲಾಗ್ ಹೇಳ್ಬಿಡ್ತೀನಿ, ಬೇಡ.
ಕನ್ನಡದ ಪ್ರಭುದೇವ ಅಂತ ಹೆಸರು ತಗೊಂಡಿದ್ದೀರಾ, ಈಗ ಮಾಡ್ಲೇಬೇಕು.
ಅಬ್ಬಬ್ಬ. ಚಿಕ್ಕಣ್ಣ ಅವರ ಎರಡು ಸ್ಟೆಪ್ಸು ಇದೀಗ ಈ ವೇದಿಕೆಯಲ್ಲಿ.
ಯಾವ್ದಣ್ಣ ಯಾವ್ದಣ್ಣ? ಹಾಗೆ ನಮ್ಮ ಪುಟ್ಟಣ್ಣಯ್ಯನವ್ರದ್ದು 75ನೇ ವರ್ಷದ ಜನ್ಮದಿನೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರನ್ನ ಒಂದು ಸಲ ಮೀಟ್ ಆಗಿದ್ದೆ, ಆಮೇಲೆ ಅವ್ರದ್ದೊಂದಷ್ಟು ವಿಡಿಯೋಗಳನ್ನ ಸೆಷನ್ನಲ್ಲಿ ಮಾತಾಡೋದನ್ನ ಇದ್ದಾರೆ. ನಿಜವಾಗ್ಲೂ ಅವ್ರನ್ನ ಒಂದು ಸಲ ಮೀಟ್ ಆಗಿದ್ದೆ, ಆಮೇಲೆ ಅವ್ರದ್ದೊಂದಷ್ಟು ವಿಡಿಯೋಗಳನ್ನ ಸೆಷನ್ನಲ್ಲಿ ಮಾತಾಡೋದನ್ನ ನೋಡಿದ್ದೆ, ರೈತರ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತ. ಅವ್ರ ನಂತರ ನಮ್ಮ ದರ್ಶನ್ ಪುಟ್ಟಣ್ಣ ಇರೋದು ನನಗೆ ಪರಿಚಯ ಇಲ್ಲ, ಇವತ್ತೇ ಸಾರ್ ಪರಿಚಯ ಆಗಿದ್ದು. ನಿಜವಾಗ್ಲೂ ಇಂಥ ಶಾಸಕರನ್ನ ಪಡೆಯೋಕ್ಕೆ ಪಾಂಡವಪುರ ಪುಣ್ಯ ಮಾಡಿರ್ಬೇಕು. ಟೂ ವೀಲರಲ್ಲೆಲ್ಲ ಎಲ್ಲ ರಾಜಕಾರಣಿಗಳು ಇವ್ರ ಥರ ಆಗ್ಬಿಟ್ರೆ ನಮ್ಮ ಕರ್ನಾಟಕ ಎಲ್ಲೆಲ್ಲೋ ಹೋಗ್ಬಿಡುತ್ತೆ. ನಿಜವಾಗ್ಲೂ ಇಂಥ ಸಿಂಪ್ಲಿಸಿಟಿ, ಇಂಥ ಸರಳತೆ ಇರೋ ಶಾಸಕರು ಸಿಕ್ಕಿರೋದು ನಮ್ಮೆಲ್ಲರ ಪುಣ್ಯ ಅಂತ ಹೇಳ್ತಾ, ಈಗ ಕಾಟೇರ ಡಿಬಾಸ್ 25 ದಿನ ಇದು ನಾನು ಅವತ್ತಿಂದನೂ ಹೇಳ್ತಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ಇದು ಡಿ ಬಾಸ್ಗೆ. ಇದು ನಾನು ಅವತ್ತಿಂದನೂ ಹೇಳ್ತಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ಇದು ಡಿ ಬಾಸ್ಗೆ ಗೆಲುವಲ್ಲ, ಕನ್ನಡ ಇಂಡಸ್ಟ್ರಿಗೆ ಗೆಲುವು. ಯಾಕೆ ಅಂದ್ರೆ ಇಂಥ ಕನ್ನಡ ಚಿತ್ರಗಳು, ಈ ಕನ್ನಡ ಸಿನಿಮಾಗೆ ಜನ ಬರಲ್ಲ, ಅದು ಇದು ಅಂತ ಇರ್ತಾರೆ. ಬಟ್ ಅವ್ರಿಗೆಲ್ಲ ಯಾಕೆ ಬರಲ್ಲ, ಬರ್ತಾರೆ. ಮುಚ್ಚೋಗಿರೋ ಥಿಯೇಟ್ರ್ಗಳು ಓಪನ್ ಆಗುತ್ತೆ, ಹಳ್ಳಿಗಳಿಂದ ಗಾಡಿ ಕಟ್ಕೊಂಡ್ಬರ್ತಾರೆ, ಟ್ರ್ಯಾಕ್ಟ್ರಲ್ಲಿ ಬರ್ತಾರೆ, ಹೆಂಗಸರು ಮಕ್ಕಳು ಕಣ್ಣೀರು ಹಾಕೊಂಡು ಹೋಗ್ತಾರೆ. ಇದೆಲ್ಲ ಪವರ್ ಇರೋದು ಒಬ್ಬರೇ ಒಬ್ಬರು ವ್ಯಕ್ತಿಗೆ, ಅದು ಡಿ ಬಾಸ್ಗೆ.